ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama, ನಾನು ಮುಮ್ತಾಜ್. ವೀಕ್ಷಕರೇ, ದೇಶಾದ್ಯಂತ ayodhya ಪವಿತ್ರ mantrakshathe ಹಂಚುವಂತಹ ಪುಣ್ಯ ಕಾರ್ಯ ನಡೀತಾ ಇದೆ. ರಾಮ ಜನ್ಮಭೂಮಿಯಲ್ಲಿ ಪ್ರಭು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ಇನ್ನು ಕೆಲವೇ ಕೆಲವು ದಿನ ಬಾಕಿ ಇದೆ. ಕೋಟ್ಯಾಂತರ ಭಕ್ತಾದಿಗಳು ತಾವಿರುವಂತಹ ಜಾಗದಿಂದನೇ ರಾಮನನ್ನಂದು ಪೂಜೆ ಮಾಡೋರಿದ್ದಾರೆ. ಅವರ ಕೈಗೆ ಮಂತ್ರಾಕ್ಷತೆಯನ್ನು ತಲುಪಿಸುವಂತಹ ಪುಣ್ಯದ ಕೆಲಸವನ್ನ ಹಿಂದೂ ಕಾರ್ಯಕರ್ತರು ಬಹಳ ಶ್ರದ್ಧಾಭಕ್ತಿಯಿಂದ ಮಾಡ್ತಾ ಇದ್ದಾರೆ. ಆದರೆ congress ನ ರಾಜಕಾರಣಿಗಳು, ಒಂದಷ್ಟು ಹಿಂದೂ ವಿರೋಧಿಗಳು ವೈಚಾರಿಕತೆ ಹೆಸರಲ್ಲಿ ಧಾರ್ಮಿಕ ಆಚರಣೆಗಳನ್ನ ಹೀಯಾಳಿಸೋರು ಇದಕ್ಕೆ ರಾಜಕೀಯ ಬಣ್ಣವನ್ನು ಕಟ್ಟುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ಆಚಾರವನ್ನ ಹೀಯಗಳೆಯುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಒಬ್ಬ ಹಿಂದೂ ಧರ್ಮೀಯರಾಗಿ ಕೂಡ ಡೆಪ್ಯೂಟಿ ಸಿಎಂ DK Shivakumar mantrakshathe ಬಗ್ಗೆ ಕೀಳು ಮಟ್ಟದ ಹೇಳಿಕೆಯನ್ನ ಕೊಡ್ತಾರೆ.
ಅನ್ನಭಾಗ್ಯ ಏನ್ ಬರ್ತಾ ಇದೆ ಅದರಲ್ಲೇ mantrakshathe ಆಗ್ತಾ ಇದೆ. ಈಗ ಹೊಸದಾಗಿ ದೇವಸ್ಥಾನದ mantrakshathe ನಿಮ್ಮೆಲ್ಲ ತಲುಪ್ತಾ ಇದೆ. ನಮ್ಮ ಅಕ್ಕಿದೆ ಆ mantrakshathe, ಅರ್ಶಿನ ಹಾಕ್ಬಿಟ್ಟು ಅಕ್ಕಿ ಒಂದ್ ಕಡೆ ಇರ್ತದೆ, ಅರ್ಶಿನ ಒಂದ್ ಕಡೆ ಇರ್ತದೆ, ಅವೆರಡು ಸೇರಿದ ತಕ್ಷಣ mantrakshathe ಆಗ್ತಾ ಇದೆ. ಎಲ್ಲಿ ಸಿಕ್ತು ಅಕ್ಕಿ? ಸಿದ್ದರಾಮಯ್ಯವ್ರು ಕೊಟ್ಟಂತ ಅನ್ನಭಾಗ್ಯದಿಂದ ಅಕ್ಕಿ ಸಿಕ್ತು, ಅದರಿಂದ mantrakshathe ಆಗಿ ಪರಿವರ್ತನೆ ಆಯ್ತು ಅಂತ ತಮ್ಮ ಹೇಳಲಿಕ್ಕೆ ಬಯಸ್ತೇನೆ.
ಅನ್ನಭಾಗ್ಯದ ಅಕ್ಕಿಗೆ ಅರಿಶಿನವನ್ನ ಹಚ್ಚಿ mantrakshathe ಅಂತ ಹಂಚ್ತಿದ್ದಾರೆ. ಇದು DK Shivakumar ಅವರ ಟೀಕೆಯ ಲೆವೆಲ್. ಇಷ್ಟು ಕೀಳು ಮಟ್ಟಕ್ಕೂ ಇಳಿಬಹುದಾ? ಅಫ್ಕೋರ್ಸ್ ಕುಮಾರಸ್ವಾಮಿ ಅವರು ಸರಿಯಾಗಿ ತಿರುಗೇಟನ್ನು ಕೊಟ್ಟಿದ್ದಾರೆ. ಅನ್ನಭಾಗ್ಯದ ಅಕ್ಕಿಯನ್ನ ಏನು ನಿಮ್ಮ ದೊಡ್ಡ ಆಲದ ಹಳ್ಳಿಯಲ್ಲಿ ಬೆಳೆದು ಕೊಡ್ತಾ ಇದ್ದೀರಾ ಅಂತ ಸರಿಯಾಗಿ ಕೇಳಿದ್ದಾರೆ. ಇನ್ನೊಬ್ಬ ಹಿಂದೂ ವಿರೋಧಿ ಹೇಳ್ತಾನೆ, ಬಾಸ್ಮತಿ ಅಕ್ಕಿಗೆ ಅರಿಶಿನವನ್ನು ಹಚ್ಚಿ ಕೊಡ್ತಾ ಇದ್ದಾರೆ, ಅದು ಅಕ್ಷತೆ ಅಲ್ಲ, ಅದನ್ನ ಕೋಳಿಗೆ ತಿನ್ನೋಕೆ ಹಾಕಿದೆ ಅಂತ ಹೇಳ್ತಾನೆ. ಇಂತಹ ಹೀನ ವ್ಯಕ್ತಿತ್ವಗಳ ಜೊತೆ ಮಾತಿಗೆ ಇಳಿಯೋದೇ ಮೂರ್ಖತನ. ಅಕ್ಷತೆ ಬಗ್ಗೆ, ಮಂತ್ರಾಕ್ಷತೆ ಬಗ್ಗೆ, ಅದರ ಮಹತ್ವದ ಬಗ್ಗೆ ಇವರಿಗೆ ಏನ್ ಗೊತ್ತು? ಅಕ್ಷತೆ ಪದದ ಅರ್ಥ ಆದ್ರೂ ಗೊತ್ತಾ ಇವರಿಗೆ? ವೀಕ್ಷಕರೇ, ನಾನೊಬ್ಬ ಮುಸ್ಲಿಂ ಹೆಣ್ಣು ಮಗಳಾಗಿ ಇಂತಹ ಹಿಂದೂಗಳಿಗೆ ಅಕ್ಷತೆಯ ಮಹತ್ವವನ್ನು ಹೇಳುವಂತಹ ಪರಿಸ್ಥಿತಿ ನಿಜವಾಗ್ಲೂ ಬರಬಾರ್ದಿತ್ತು. ಆದ್ರೂ ನಾನು ಮಂತ್ರಾಕ್ಷತೆ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಈ ಸಂದರ್ಭದಲ್ಲಿ ತಿಳಿಸ್ಕೊಡ್ತೀನಿ. ಅರ್ಥ ಮಾಡ್ಕೊಳ್ಳುವಂಥ ಮನಸ್ಸಿದ್ರೆ, ತಿಳ್ಕೊಳ್ಳುವಂತಹ ಆಸಕ್ತಿ ಇದ್ರೆ ದಯವಿಟ್ಟು ತಿಳ್ಕೊಳ್ಬಹುದು.
mantrakshathe ಇದಕ್ಕೆ ಜೀವನಾಮೃತ ಅಂತ ಕೂಡ ಕರೀತಾರೆ. mantrakshathe ಅಂದ್ರೆ ಮಂತ್ರಿಸಿದ, ಮಂತ್ರ ತುಂಬಿದ ಅಕ್ಷತೆ. ಗುರುಗಳು ಕೊಡುವಂತಹ ಮಂತ್ರಾಕ್ಷತೆಯನ್ನ ಸುವರ್ಣ mantrakshathe ಅಂತ ಹೇಳಲಾಗತ್ತೆ. ಅಕ್ಕಿ, ಅರಿಶಿನ, ಕುಂಕುಮ, ತುಪ್ಪ, ಸುಣ್ಣ ಇವುಗಳನ್ನ ಮಂಗಳ ದ್ರವ್ಯ ಅಂತ ಕರಿತೀವಿ. ಈ ಮಂಗಳ ದ್ರವ್ಯತ್ರಯಗಳ ಸಂಗಮವೇ mantrakshathe. ಮಂತ್ರಾಕ್ಷತೆಯ ಧಾರಣೆಯಿಂದ ದೇಹ, ಅದೇ ರೀತಿ ಮನಸ್ಸು ತನ್ನೊಳಗಿರುವಂತಹ ಮಾಲಿನ್ಯವನ್ನ ಕಳ್ಕೊಳ್ಳುತ್ತೆ, ಅದೇ ರೀತಿ ಪವಿತ್ರ ಆಗತ್ತೆ. ಕ್ಷತ ಅನ್ನುವಂಥ ಪದಕ್ಕೆ ಘಾತ, ಪೆಟ್ಟು ಅನ್ನುವಂಥ ಅರ್ಥ ಇದೆ. ಅಂದ್ರೆ ಮನುಷ್ಯನನ್ನ ಪೆಟ್ಟು, ನೋವು, ಅಪಘಾತಗಳಿಂದ ತಡೆಯುವಂತಹ ಪವಿತ್ರವಾದಂತಹ ಅಕ್ಕಿ ಕಾಳನ್ನೇ ಅಕ್ಷತೆ ಅಂತ ಹೇಳುವಂಥದ್ದು. ಮಂತ್ರಾಕ್ಷತೆಯನ್ನ ಸರಿಯಾದ ರೀತಿಯಲ್ಲಿ ಧರಿಸಿದ್ರೆ ಜೀವನದಲ್ಲಿ ಯಶಸ್ಸು, ಅದೇ ರೀತಿ ಆರೋಗ್ಯ ಸದಾ ನಮ್ಮ ಜೊತೆ ಇರುತ್ತೆ ಅನ್ನುವಂಥದ್ದನ್ನ ಹಿಂದೂ ಧರ್ಮದ ಗುರುಗಳು ತಮ್ಮ ಜೀವನ ಶೈಲಿ ಮೂಲಕ ಕಂಡುಕೊಂಡಿದ್ದಾರೆ. ಇನ್ನೊಂದು ಮಾಹಿತಿಯ ಪ್ರಕಾರ ಹೇಳೋದಾದ್ರೆ, ಅಕ್ಷತೆ ಅಂತ ಹೇಳಿದ್ರೆ ಪುಡಿ ಆಗದೆ ಇರುವಂತಹ ಕಾಳು ಅಂತ. ಸ್ನೇಹಿತರೆ, ಈ ಅಕ್ಕಿ ಕಾಳು, ಹೂವು, ನೀರು, ಅನ್ನ ಇವೆಲ್ಲವೂ ಕೂಡ ಸಾಮಾನ್ಯ ರೂಪದಲ್ಲಿ, ಅಂದ್ರೆ ಆ ಸಾಮಾನ್ಯ ಸಂದರ್ಭಗಳಲ್ಲಿ ಕೇವಲ ಅದು ಅಷ್ಟೇ ಆಗಿರತ್ವೆ. ಆದ್ರೆ ಒಂದು ಬಾರಿ ಅವು ದೈವ ಸಂಪರ್ಕಕ್ಕೆ ಬಂದ ಕೂಡಲೇ ಅವುಗಳ ಅಸ್ತಿತ್ವವೇ ಬದಲಾಗಿ ಹೋಗುತ್ತೆ. ಅಕ್ಕಿ ಕಾಳು ಅಕ್ಷತೆ ಆಗತ್ತೆ, ಹೂವು ದೈವ ಪುಷ್ಪವಾಗತ್ತೆ, ನೀರು ತೀರ್ಥವಾಗತ್ತೆ, ಅನ್ನ ಪ್ರಸಾದವಾಗತ್ತೆ. ಅಕ್ಷತೆಯಲ್ಲಿ ಕೂಡ ನಾಲ್ಕು ಥರದ ಅಕ್ಷತೆ ಇದೆ. ಮೊದಲನೇದು ಅಕ್ಕಿ ಅಕ್ಷತೆ. ಪೂಜೆ, ವ್ರತ ಹಾಗೆ ಇನ್ನಿತರ ಶುಭ ಕಾರ್ಯದಲ್ಲಿ ಅರಿಶಿನ ಕುಂಕುಮದ ಜೊತೆ ಇಡೀ ಅಕ್ಕಿಯನ್ನು ಬೆರೆಸಿ ಮಾಡುವಂತ ಅಕ್ಷತೆ ಇದು. ಇನ್ನು ಎರಡನೇದು ತಿಲಾಕ್ಷತೆ. ಹಿರಿಯರ ಕಾರ್ಯಗಳಲ್ಲಿ ಇದನ್ನ ಉಪಯೋಗ ಮಾಡ್ತಾರೆ. ಇಲ್ಲಿ ತಿಲಾಕ್ಷತೆಯಲ್ಲಿ ಕರಿ ಎಳ್ಳನ್ನು ಬಳಸಲಾಗತ್ತೆ. ಇನ್ನು ಮೂರನೇದು mantrakshathe, ಅಂದ್ರೆ ಮಂತ್ರಿಸಿದಂಥ ಅಕ್ಷತೆ ಅಂತ. ಸಾಮಾನ್ಯವಾಗಿ ಇದನ್ನ ಮಠಗಳಲ್ಲಿ, ಗುರುಗಳಿರುವಂತಹ ಸನ್ನಿಧಾನಗಳಲ್ಲಿ ಇದನ್ನ ಕೊಡ್ತಾರೆ. ರಾಘವೇಂದ್ರ ಸ್ವಾಮಿ ಮಠಗಳಲ್ಲಿ ಕೂಡ ಮಂತ್ರಾಕ್ಷತೆಯನ್ನ ಕಡ್ಡಾಯವಾಗಿ ಕೊಡಲಾಗತ್ತೆ. ಅಲ್ಲಿ ಕೂಡ ಮೂಲರಾಮ, ಅದೇ ರೀತಿ ಗುರು ರಾಘವೇಂದ್ರರನ್ನ ಪೂಜಿಸಿದಂತಹ ಮಂತ್ರಾಕ್ಷತೆಯೇ ನಮಗೆ ಸಿಗುವಂಥದ್ದು. ಇನ್ನು ಗುರುಗಳ ಹಾಗೆ ಸಾಧುಗಳು ಖುದ್ದು ಅವರೇ ಕೊಡುವಂತಹ ಮಂತ್ರಾಕ್ಷತೆಯನ್ನ ಫಲಮಂತ್ರಾಕ್ಷತೆ ಅಥವಾ ಸುವರ್ಣ mantrakshathe ಅಂತ ಕರೀತಾರೆ. ಈ ಸುವರ್ಣ ಮಂತ್ರಾಕ್ಷತೆಗೆ ತುಂಬಾ ಅಂದ್ರೆ ತುಂಬಾ ಮಹತ್ವ ಇದೆ. ಹಿಂದೂ ಸಂಪ್ರದಾಯದ ಪ್ರಕಾರ ಅಕ್ಷತೆ ಇಲ್ಲದೆ ಆಶೀರ್ವಾದವನ್ನ ಮಾಡಿದ್ರೆ ಅದು ಅಪೂರ್ಣ ಆಶೀರ್ವಾದ ಅಂತ ಹೇಳಲಾಗತ್ತೆ. ಅಷ್ಟೇ ಅಲ್ಲ, ಸುವರ್ಣ ಮಂತ್ರಾಕ್ಷತೆಯನ್ನು ಸ್ವೀಕರಿಸೋದಕ್ಕೂ ಕೂಡ ಸರಿಯಾದ ವಿಧಾನ ಅಂತ ಇದೆ.
ಪುರುಷರು ಅಕ್ಷತೆಯನ್ನ ಶಲ್ಯದ ತುದಿಯಿಂದ ತಗೋಬೇಕು, ಸ್ತ್ರೀಯರು ಸೀರೆಯ ಸೆರಗಿನ ತುದಿಯಿಂದ ಸ್ವೀಕಾರ ಮಾಡಬೇಕು. ಹೆಂಗಸರ ಸೀರೆಯ ಸೆರಗಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳಂತೆ. ಹೀಗಾಗಿ ಅದು ಸೀರೆಯಲ್ಲಿ ಪವಿತ್ರವಾದಂತಹ ಭಾಗ. ಸುವರ್ಣ ಮಂತ್ರಾಕ್ಷತೆಯನ್ನ ಕ್ಯಾಶ್ ಬಾಕ್ಸ್ನಲ್ಲಿ, ಟ್ರೆಷರಿಯಲ್ಲಿ ಇಟ್ಟು ಪ್ರತಿದಿನ ಗುರುಪೂಜೆಯನ್ನ ಮಾಡಿದ್ರೆ ಮನೆಯಲ್ಲಿ ಸರ್ವದಾರಿದ್ರ್ಯ ನಿವಾರಣೆ ಆಗತ್ತೆ. ಇನ್ನು ವ್ಯಾಪಾರ ಮಾಡುವಂಥ ಜಾಗದಲ್ಲಿ ಅಕ್ಷತೆಯನ್ನು ಇಟ್ಕೊಂಡ್ರೆ ಲಾಭ ಹಾಗೆ ಅಭಿವೃದ್ಧಿ ಆಗತ್ತೆ. ಮನೆಯಲ್ಲಿ ಅಕ್ಷತೆಯನ್ನ ಇಟ್ಟು ಪೂಜಿಸೋದ್ರಿಂದ ಮನೆ ಮೇಲೆ ದುಷ್ಟಶಕ್ತಿಗಳ ಕಾಟ ಇರೋದಿಲ್ಲ. ಹೀಗೆ ಹಲವಾರು ಪಾಸಿಟಿವ್ ಅಂಶಗಳು ಅಕ್ಷತೆಯಲ್ಲಿ ಅಡಕವಾಗಿದೆ. ಅಕ್ಷತೆಯ ಮಹತ್ವವನ್ನು ಹೇಳ್ತಾ ಹೋದ್ರೆ ಬಹುಶಃ ಅದು ತುಂಬಾ ದೊಡ್ಡ ಪಟ್ಟಿಯೇ ಆಗಬಹುದು. ಬಹಳಷ್ಟು ಜನ ಮಂತ್ರಾಕ್ಷತೆಯನ್ನ ಗಂಭೀರವಾಗಿ ಪರಿಗಣಿಸೋದಿಲ್ಲ, ಅದನ್ನ ತಲೆ ಮೇಲೆ ಸರಿಯಾಗಿ ಧರಿಸೋದಿಲ್ಲ. ಇನ್ನೊಂದಷ್ಟು ಜನ ಜೇಬಲ್ಲಿ ಹೇಗೆ ಹೇಗೋ ನಿರ್ಲಕ್ಷ್ಯದಿಂದ ಇಟ್ಕೊಂಡ್ಬಿಡ್ತಾರೆ. ಕೆಲವರು ಅದನ್ನ ನೆಲದ ಮೇಲೆ ಚೆಲ್ತಾರೆ. ಹಾಗೆಲ್ಲ ಮಾಡಬಾರ್ದು. ಅಕ್ಷತೆಯನ್ನ ಬೇಕಾಬಿಟ್ಟಿ ನೆಲಕ್ಕೆ ಚೆಲ್ಲೋದು ನಮ್ಮ ಶಕ್ತಿಯನ್ನೇ ಕೈಯೇ ಚೆಲ್ಲಿದ ಹಾಗೆ ಅಂತ ಹಿರಿಯರು ಹೇಳ್ತಾರೆ. ಶುಭ ಸಮಾರಂಭದಲ್ಲಿ ವಧುವರರಿಗೆ ಅಥವಾ ಹಿರಿಯರಿಗೆ ಅಕ್ಷತೆಯನ್ನು ಬೀರುವಂತಹ ಸಂಪ್ರದಾಯ ಇರತ್ತೆ. ಅಲ್ಲಿ ಆ ಅಕ್ಷತೆಯಲ್ಲಿ ಆ ವಧುವರರ ಪರವಾದಂತಹ ಶುಭ ಹಾರೈಕೆಗಳು ಇರುತ್ತವೆ. ಯಾವುದೇ ಮದುವೆ ಸಮಾರಂಭದಲ್ಲಿ ಆರಕ್ಷತೆ ಅನ್ನುವಂತಹ ವಿಶೇಷ ಸಂಪ್ರದಾಯ ಇದ್ದೇ ಇರುತ್ತೆ. ಈಗೀಗ ಇದು ರಿಸೆಪ್ಷನ್ ಅನ್ನುವಂಥ ಹೆಸರಲ್ಲಿ ಬದಲಾಗಿ ಹೋಗಿದೆ. ಆದರೆ ಆರಕ್ಷತೆಯ ಮೂಲ ಉದ್ದೇಶವೇ ಆರತಿ ಮತ್ತು ಅಕ್ಷತೆಯ ಮೂಲಕ ಹಾರೈಸುವಂಥದ್ದು. ಆದರೆ ಈ ಬಗ್ಗೆ ತಿಳ್ಕೊಳ್ಳದೇನೆ ಅವಿವೇಕಿಗಳು ಹಿಂದೂಗಳ ಪವಿತ್ರ ಮಂತ್ರಾಕ್ಷತೆಯ ಬಗ್ಗೆ ಹೀನಾಯವಾದಂತಹ ಟೀಕೆಯನ್ನು ಮಾಡ್ತಾ ಇದ್ದಾರೆ. ಹಲವರ ಯೋಗ್ಯತೆನೇ ಅಷ್ಟು ಬಿಡಿ. ಅಕ್ಕಿ ಅನ್ನಭಾಗ್ಯದಾದ್ರೇನು ಅಥವಾ ಮುಸಲ್ಮಾನ ಬೆಳೆದಿದ್ದಾದ್ರೇನು, ದೇವರ ಸನ್ನಿಧಿಯಲ್ಲಿ ಎಲ್ಲವೂ ಕೂಡ ಅಕ್ಷತೆನೇ. ಒಂದು ಚಿಟಿಕೆಯಷ್ಟು ಅಕ್ಷತೆ ayodhya ಯಿಂದ ಬಂದು ಅದು ನಮ್ಮ ಮನೆಯ ಅಕ್ಕಿ ಜೊತೆ ಸೇರ್ಕೊಂಡ್ರೆ ಆ ಇಡೀ ಅಕ್ಕಿ ಡಬ್ಬವೇ ಅಕ್ಷತೆ ಅಂತ ಅನ್ನಿಸ್ಕೊಳ್ಳುತ್ತೆ. ಇಂತಹ ಪವಿತ್ರ ಭಾವದಿಂದ ನಾವು ಅಕ್ಷತೆಯನ್ನ ಸ್ವೀಕರಿಸಬೇಕೇ ಹೊರತು ಅದರಲ್ಲೂ ಕೂಡ ಹುಳುಕನ್ನ ಹುಡುಕಬಾರದು. ರಾಜಕೀಯವಾಗಿ ವಿರೋಧಿಸಬೇಕು ಅಂತ ದೇವರ ಬಗ್ಗೆ, ಆಚರಣೆಗಳ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ರೆ ಕಾಲವೇ ಅವರಿಗೆ ಉತ್ತರವನ್ನು ಕೊಡುತ್ತೆ. ಈಗ ಪ್ರಭು ಶ್ರೀರಾಮ ಹಲವಾರು ಪ್ರಶ್ನೆಗಳಿಗೆ, ಹಲವಾರು ಟೀಕೆಗಳಿಗೆ ಉತ್ತರವನ್ನು ಕೊಟ್ಟಿದ್ದಾರೆ ಅಲ್ವಾ? ಹಾಗೆ ಅಕ್ಷತೆ ಕೂಡ ಒಂದು ದಿನ ಉತ್ತರವನ್ನು ಕೊಟ್ಟೇ ಕೊಡುತ್ತೆ. ಆ ಕಾಲ ಆದಷ್ಟು ಬೇಗ ಬರಲಿ. ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.